ನಮ್ಮ ಕಬ್ಬ ಬೆಳೆಯುವಂತ ರೈತರಿಗೆ ನಮಸ್ಕಾರ. ನಿಮ್ಮ ಸಲುವಾಗಿ ಒಂದ್ ಜಬರ್ದಸ್ತ್ ವಿಡಿಯೋ ತಗೊಂಡ್ ಬಂದಿದೀವಿ. ಸೊ ಇವತ್ತು ನೋಡ್ಬೋದು, ನಾವು ಅತ್ನಿ ತಾಲೂಕಾದೊಳಗಡೆ ಅತ್ನಿ ಗ್ರಾಮದಲ್ಲಿ ಇದೀವಿ. ಸೊ ಒಬ್ಬ ರೈತರಿಗೆ ನಾವು ಕಬ್ಬ ಬೆಳೆಗೆ ಔಷಧ ಕೊಟ್ಟಿದೀವಿ. ಅದರ ರಿಸಲ್ಟ್ ನಾವು ಕೇಳೋಣ, ಯಾರಾದ್ರೂ ಪರಿಚಯ ಮಾಡಿ ಕೊಡೋಣ. ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಹೆಸರು?
ಕುಮಾರ್ ಕರೋಲಿ.
ಕುಮಾರ್ ಕರೋಳಿ. ಯಾವ ಗ್ರಾಮ ಇದೆ?
ಅಥಣಿ.
ಅಥಣಿಯಲ್ಲಿ. ಸೊ ನಮ್ಮ ವಿವಾ ಕಿಸಾನ್ ಗ್ರೋತ್ ಕಿಂಗ್ ಡೆವಲಪರ್, ರೈಟ್, ಇವು ಮೂರು ಪ್ರಾಡಕ್ಟ್ ಅನ್ನ ಸ್ಟಾರ್ಟಿಂಗ್ ಹಿಡಿದು ಇವಾಗ ಕಬ್ಬು ಕಟಾವ್ ಆಗ್ಲಿಕ್ಕತ್ತದ, ಇಲ್ಲಿ ತನಕ ನಾವು ಪ್ರಾಡಕ್ಟ್ ಅನ್ನ ಉಪಯೋಗ ಮಾಡಿದೀವಿ. ಸರ್, ಇದು ಮೂರು ಪ್ರಾಡಕ್ಟ್ ಅನ್ನ ಎಷ್ಟು ಸಲ ಬಿಟ್ಟಿರಿ?
ಮೂರ್ ಸಲ ಡ್ರಿಚಿಂಗ್ ರೀ. ಆಯ್ತಾ, 45 ದಿವಸ ಒಂದು ಸ್ಪ್ರೇ ಆಗೈತಿ.
ಓಕೆ, ಮೂರ್ ಸಲ ಡ್ರಿಂಚಿಂಗ್, ಒಂದ್ ಸಲ ಸ್ಪ್ರೇ ಮಾಡಿದಿರಿ. ಇಷ್ಟ ಮಾಡಿದ್ರಿ?
ಹಾ, ಇಷ್ಟ.
ಓಕೆ, ಸೊ ಸ್ಟಾರ್ಟಿಂಗ್ ನಿಂದಲೇ ಹಿಡಿದು ಕಟಾವ್ ಆಗೋ ತನಕ, ಇವಾಗ ಪ್ಲಾಟ್ ಕಟ್ ಆಗ್ಲಿಕ್ಕೆ ನಿಮ್ದು ಎಷ್ಟು ಗಣಿಕೆ ಆಗಿದೆ ರೀ ಟೋಟಲ್?
ಇದು 28 ಗಣಿಕೆ ಐತ್ರಿ.
28 ಗಣಿಕೆ ಆಗಿದೆ. ಸೊ ಡಿಯರ್ ಫ್ರೆಂಡ್ಸ್, ನೋಡಬಹುದು. ಸೊ ಹೋದ ವರ್ಷ ಸರ್, ಲಾಸ್ಟ್ ಇಯರ್, ಸೊ ಎಷ್ಟು ಟನ್ ಆಗಿತ್ತು ರೀ ಇದು ಪ್ಲಾಟ್ ದೊಳಗ?
ಇದು 38 ಆಗೈತ್ರಿ ಅಷ್ಟು.
38 ಟನ್ ಆಗಿತ್ತು, ರೈಟ್. ಇವಾಗ ನೋಡ್ಬೋದು, ಗಣಕಿ ಎನಿಸ್ತೀವಿ ನಾವ, ಎಲ್ಲಾರು ನೋಡ್ಬೋದು ಎಷ್ಟು ಗಣಕಿ ಆಗಿದಾವೆ, ರೈಟ್. ಸೈಜ್ ಕೂಡ ನೋಡ್ಬೋದು ಎಲ್ಲಾರು. So, ಸ್ವಲ್ಪ ಗಣಕಿ ಎನಿಸ್ರಿ ಸ್ವಲ್ಪ. ಸೊ ನೋಡ್ಬೋದು, ನಮ್ಮ ಶ್ರೀಶೈಲ್ ಸರ ಗಣಕಿ ಎನಿಸ್ತಾರ. ಶ್ರೀಶೈಲ್ ಸರ್, ಸ್ವಲ್ಪ ಗಣಕಿ ಎನಿಸ್ರಿ, ಎಷ್ಟು ಅದಾವ ನೋಡಿ ಸರ್. ಮೊದಲು ಎಷ್ಟು ಕುಮಾರ್ ಸರ್, ಎಷ್ಟು ಬರ್ತಿದ್ದು ಮೊದಲು ಗಣಕಿ?
ಮೊದಲು 22 ಅಷ್ಟೇ.
20, 22.
ಲಾಸ್ಟ್ ನೀರು.
ಹಾ, 20. ಒಂದ್ ವರ್ಷದು ಇದು 10 ತಿಂಗಳದ ಬರೀ.
4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28 ಸ್ಟಾರ್ಟ್ ಐತಿ.
ಸೊ 28 ಗಣಕಿ ಫ್ರೆಂಡ್ಸ್, 28 ಗಣಕಿದಿಂದ 30 ಗಣಕಿ ಆಗಿದಾವೆ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಬರ್ರಿ ಸ್ವಲ್ಪ. ಸೊ ಇದು ನೋಡ್ರಿ, ಇಲ್ಲಿ ಕಟ್ ಮಾಡಿದ್ದ ಕಬ್ಬು ನೋಡ್ರಿ, ಸೈಜ್ ಕೂಡ ತೋರಿಸ್ತೀನಿ, ಲೆಂತ್ ಕೂಡ ತೋರಿಸ್ತೀನಿ. ಬಟ್ ನೋಡ್ಬೋದು, ರೈಟ್, ಸೈಜ್, ಲೆಂತ್. ಇಲ್ಲಿ ನೋಡ್ರಿ, ಒಂದ್ ಕಬ್ಬ ತಗೋತೀನಿ ಈ ತರಾಗ. ಸೊ ನೀವು ನೋಡ್ಬೋದು, ಇಲ್ಲಿ ನನ್ನ ಕೈಯಾಗ ಕಬ್ಬ ಅದ. ಸೊ ನೀವು ಕೂಡ ತಗೋರಿ, ಇಲ್ಲಿ ಕಬ್ಬ ಅದಾವ ಕಟ್ ಮಾಡಿದ್ದ, ರೈಟ್. ಸೊ ನೋಡ್ಬೋದು ಫ್ರೆಂಡ್ಸ್, ರೈಟ್. ಇದು ನೋಡಿರ ಅಂದ್ರೆ ಸೈಜ್ ನೋಡ್ರಿ ಹೆಂಗದ, ಸೈಜ್ ಪವರ್ಫುಲ್ ಸೈಜ್ ಅದ, ರೈಟ್. ಇದು ನೋಡ್ರಿ, ನಮ್ಮ ಮಾದೇವ್ ವಾಗ್ಮೋಡೆ ಸರ್ ತಗೊಂಡಾರ ನೋಡ್ರಿ, ಸೈಜ್ ಹೆಂಗದ, ರೈಟ್.
ದಮ್ ಐತ್ರಿ.
ಸೈಜ್ ನೋಡ್ರಿ, ದಮ್ ಅದ. ಮಾದೇವ್ ವಾಗ್ಮೋಡೆ ಸರ್, ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನ್ ದಮ್ ಐತ್ರಿ, ಗೇನ್ ಗಟ್ಲೆ.
ನೋಡ್ರಿ.
ಗಣಿಕೆ ಉದ್ದ.
ವಾಗ್ಮೋಡೆ ಸರ್, ಸ್ವಲ್ಪ ತೋರ್ಸ್ರಿ.
ಹೌದೌದ್ರಿ.
ಒಂದ್ ಗೇನಕ್ಕಿನ್ನ ಜಾಸ್ತಿ ಅದು ನೋಡ್ರಿ ಇದು. ಸರ್, ಗಣಕಿ ನೋಡ್ರಿ ಇದು.
ಅದ ಗೇನ್ ಮ್ಯಾಲ ಹೋಗ್ಯಾವ್ರಿ ಇವು.
ಗೇನ್ ಮ್ಯಾಲ ಅದರಿ, ರೈಟ್. ಇಲ್ಲಿ ಕಟ್ ಮಾಡಿ ಇಟ್ಟಿದಂತ ಕಬ್ ನೋಡ್ರಿ ಇದು. ಇದು ನೋಡ್ರಿ, ಇದು ನೋಡ್ರಿ, ಸೈಜ್ ನೋಡ್ರಿ. ಯಾವ ನೋಡ್ರಿ, ರೈಟ್ ಸೈಜ್ ಕೂಡ ಅದ.
ಸೈಜ್ ಎಲ್ಲ ದಮ್
ರೈತರಿಗೇ ಬೇಕಾಗಿದೆ. ರೈತರಿಗೆ ಒಂದ್ ಸೈಜ್ ಬೇಕು, ಕಬ್ಬಿನ ಸೈಜ್. ಅದರ ಜೊತೆ ಜೊತೆ ಗಣಕಿ ಏನಾಗ್ಬೇಕು, ಉದ್ದ ಆಗ್ಬೇಕು. ನೋಡ್ರಿ, ಇದು ಸೈಜ್ ನೋಡ್ರಿ, ಒಂದೊಂದು ಗೇನ್ಕಿನ್ನ ಜಾಸ್ತಿ ಅದ. ಸೊ ಎಲ್ಲಾ ರೈತರಿಗೆ ಹೇಳಕ್ ಇಷ್ಟ ಪಡ್ತೀನಿ ಏನಪ್ಪಾ ಅಂದ್ರೆ, ಸೊ ನಮ್ಮ ವಿವಾ ಕಿಸಾನ್ ಗ್ರೋತ್ ಕಿಂಗ್ ಡೆವಲಪರ್ 100% ಸಾವಯವ ನಮ್ಮ ಪ್ರಾಡಕ್ಟ್ ನೀವು ಬಳಸಿದ್ರ ಅಂದ್ರೆ ನಿಮ್ಮ ಖರ್ಚನ್ನ ಕಮ್ಮಿ ಮಾಡಬಹುದು, ಇಳುವರಿನ ಹೆಚ್ಚಿಗೆ ಮಾಡಬಹುದು. ಇವಾಗ ಕಬ್ಬು ಕಟಾವ್ ಆಗ್ತಾ ಇದೆ. ಸೊ ನೋಡೋಣ ಫ್ರೆಂಡ್ಸ್, ಹೋದ ವರ್ಷ ಎಷ್ಟು, 28 ಟನ್, 38 ಸರ್?
38.
38 ಟನ್ ಈ ಪ್ಲಾಟ್ ಅಲ್ಲಿ ಅವರೇಜ್ ಬಂದಿದೆ. ಸೊ ಈ ವರ್ಷ ಆಲ್ಮೋಸ್ಟ್ ನಮ್ ಟಾರ್ಗೆಟ್ ಅದ 60-70 ಟನ್, ರೈಟ್? ಸೊ ನೆಕ್ಸ್ಟ್ ನಾವು ಸ್ಲಿಪ್ ಜೊತೆ ಕೂಡ ನಾವು ವಿಡಿಯೋ ನಿಮಗೆ ಶೇರ್ ಮಾಡ್ತೀವಿ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಇದಕ್ಕೆ ರಾಸಾಯನಿಕ ಏನು ಹಾಕಿದ್ರಾ?
ರಾಸಾಯನಿಕ ಏನೂ ಇಲ್ಲ ರೀ ಅದು.
ರಾಸಾಯನಿಕ ಏನು ಹಾಕಿಲ್ಲ?
ಏನೂ ಹಾಕಿಲ್ಲ. ಇನ್ನೂ ಒಗ್ಯಾವ್ರ ಇದ್ದೀರಿ ಅನ್ಕ ನಿಮ್ಮದು ಮೇಟ್ ಆತ್ರ.
ಓಕೆ.
ಸ್ಟಾರ್ಟ್ ಆತ್ರಿ, ಇದ ಮಾಡ್ಲತ್ತ.
ಸೊ ಏನ್ ಖುಷಿ ಆಗ್ತಾ ಇದೆ ಸರ್ ಇದು ಯೂಸ್ ಮಾಡಿದ್ಮೇಲೆ?
ಹಾಂ, ಇದು ಯೂಸ್ ಮಾಡಿ ಇದಕ್ಕೆ ಇನ್ನೂ ಒಂದು ಡೋಸ್ ಕೊಟ್ಟಿದ್ದೇವೆ ಅಂದ್ರೆ ರೀ, 35 ಗಣಿಕೆ ಯಾಕೆ ಆಗಬಾರ್ದು ಅನ್ನೋದು ನಮ್ದು 12 ತಿಂಗಳ
ಏನ್ ಖುಷಿ ಆಗ್ತದೆ?
ಹಾ ಹಾ ಹಾ.
ಕ್ಯಾಲ್ಕುಲೇಷನ್ ಐತೆ.
ಇದು ಎಷ್ಟು ತಿಂಗಳ ಕಟಾವಾಯ್ತು ಸರ್?
ಈಗ 10 ತಿಂಗಳು 6 ದಿವಸ ಆತ್ರಿ.
ಕರೆಕ್ಟ್ 10 ತಿಂಗಳ 6 ದಿವಸ ಆಯ್ತು ಫ್ರೆಂಡ್ಸ್, ರೈಟ್? ಸೊ 30 ಗಣಕಿ ಕಬ್ಬು ಬಂದದ. ಸೊ ಇದೇ ರೀತಿಯಿಂದ ಪ್ರತಿಯೊಬ್ಬ ರೈತರು ನಮ್ಮ ವಿವಾ ಕಿಸಾನ್ ಪ್ರಾಡಕ್ಟ್ ಅನ್ನ ಎಲ್ಲರೂ ಬಳಸಿ, ರೈಟ್? ನಿಮ್ಮ ಖರ್ಚನ್ನ ಕಡಿಮೆ ಮಾಡ್ಕೋರಿ. ರಾಸಾಯನಿಕಕ್ಕಿನ್ನ 50% ಖರ್ಚು ಕಮ್ಮಿ ಆಗತ್ತೆ ಫ್ರೆಂಡ್ಸ್. ಇಳುವರಿ ಮಿನಿಮಮ್ 10-20 ಟನ್ ಇಳುವರಿ ಜಾಸ್ತಿ ಬರುತ್ತೆ. ಇದು ಲೈವ್ ಎಕ್ಸಾಂಪಲ್ ನಮ್ ಕುಮಾರ್ ಸರ್ ಅದಾರ ನಮ್ ಜೊತೆ. ಈಗ ಕೇಳೋಣ, ಇವರು ಸರ್ ಮೂಳೆದಿಂದ ಬಂದಿದಾರ. ಸರ್, ನೀವೇನ್ ಹೇಳಕ್ ಇಷ್ಟಪಡ್ತೀರ ಇದ್ರ ಬಗ್ಗೆ? ಎಲ್ಲ ನೋಡಿದ್ರ ನೀವ?
ನೋಡಿದ್ವಿ ಸರ.
ನಿಮ್ಮ ಹೆಸರು ಹೇಳ್ರಿ, ಪರಿಚಯ ಹೇಳ್ರಿ.
ನಾವು ಮಹಾದೇವ್ ಬಸಪ್ಪ ವಾಗ್ಮಡಿ ಅಂತ ಹೇಳಿರಿ, ಮೂಳೆ ರೀ, ಅಥಣಿ ತಾಲೂಕು, ಕಾಗವಾಡ ತಾಲೂಕು ರೀ. ನಾವು ಇದನ್ನ ನೋಡಿಕರಿಂದ ಯೂಟ್ಯೂಬ್ ಮುಖಾಂತರ ಸರ್ನ ಕರೆಸಿಕರಿಂದ ಔಷಧ ತೊಗೊಂದಿವ್ರಿ ಸರ. ಯೂಟ್ಯೂಬ್ದಾಗ ನೋಡೋಣ, ಬೆಳಿ ಚಲೋ ಕಾಣಿಸೋಣ ರೀ, ತೊಗೊಂಡಿವು. ನಾವು ಜೂನ್ ಲಾಗನ್ ಮಾಡಿದ್ವಿ ರೀ. ಜೂನ್ ಲಾಗನ್ ಮಾಡೋದ್ರಿಂದ ನಮ್ಮದು ಕಬ್ಬು ಐತ್ರಿ, ಮತ್ತೊಬ್ರದ್ದು ಕಬ್ಬು ಐತ್ರಿ. ಅವ್ರು ರಾಸಾಯನಿಕ ಬಳಸಿ ಇದನ್ನ ಮಾಡ್ಯಾರ್ರಿ. 10-12 ಗಣಿಕೆ ಐತ್ರಿ ಅವ್ರದ. ನಮ್ಮದ ಏನೈತ್ರಿ, 16-17 ಗಣಿಕೆ ಐತ್ರಿ ನಮ್ಮದು ಈಗ ಸದ್ಯ ರೀ.
ಸದ್ಯ ರೀ.
ಹಾ ರೀ. ಇವಾಗ ಮಾಡುದು ಇವಾಗ ಕಿಸಾನ ಕಿಂಗ ಗ್ರೋತ ಇವ ಬಳಸಿದ್ರು. ನಾವೇನ್ ರಾಸಾಯನಿಕ ಯೂಸ್ ಮಾಡಿಲ್ರಿ.
ಓಕೆ, ಸೊ ಇವಾಗ ಇದು ಪ್ಲಾಟ್ ಅಲ್ಲಿ ನೀವು ಬಂದಿದ್ರಿ ಕಬ್ಬು ನೋಡಾಕ?
ಹಾ, ಕಬ್ಬು ಕೈಲಾತಾರಲ್ಲ ನೋಡ್ಬೇಕಂತ ಬಂದಿವ್ರಿ ನಾವು, ಎಷ್ಟು ಗಣಿಕೆ ಐತಿ ಅಂತೇಳಿ.
ಸರ್, ಇಷ್ಟು ದಿಪ್ಪ ಇಷ್ಟು ದಿಪ್ಪ ಕಬ್ಬು ಎಲ್ಲಿ ಬೀಳಂಗಿಲ್ಲ.
ಹಾ ಸರ್, ಇದು ನೋಡಿ ಏನ್ ಅನ್ಸ್ತದ್ರಿ ಕಬ್ಬು ಸೈಜ್, ಲೆಂತ್?
ಈ ಸೈಜ್, ಉದ್ದ, ಗಣಿಕಿ, ದಮ್ಮ ಇದನ್ನ ಇರೋದ್ರಿಂದ ನೋಡೋಣ ರೀ, ರಾಸಾಯನಿಕ ಗೊಬ್ಬರ ಯೂಸ ಮಾಡಬಾರ್ದಂತ ನಮಗ ಅನಿಸ್ತೈತ್ರಿ ಒಟ್ಟಾರೆ. ನಾವು ಈಗ ಎಲ್ಲ ಸಾವಯವ ಇದ್ರೊಳಗ ಯೂಸ್ ಮಾಡ್ಬೇಕ್ರಿ. ಎಲ್ಲ ರೈತರು ಇದು ಸಾವಯವ ಒಳಗ ರಿಸಲ್ಟು ಇದನ್ನ ಈ ಖರ್ಚು ಕಮ್ಮಿ ರೀ, ಇನ್ಕಮ್ ಹೆಚ್ಚು ರೀ ಇದು.
ಓಕೆ.
ಇದು 38-40 ಟನ್ ಒಳಗ ಬಂದೈತ್ರಿ ಖಾಯಂ ರೀ.
ಹಾ
ಖರೆ ಈ ವರ್ಷ ಏನೈತ್ರಿ, ಒಂದ್ 70ರಿಂದ 80 ಟನ್ ಕಬ್ಬ ಡಬಲ್ ಇಳುವರಿ ಆಗೈತ್ರಿ ಇದು.
ಸರ್, ನಿಮ್ಮ ಏರಿಯಾದೊಳಗೆ ಎಷ್ಟು ಟನ್ ಬರ್ತದ್ರಿ ಕಬ್ಬ?
ನಮ್ಮ ಏರಿಯಾದಾಗೂ ಒಂದು 40 ಟನ್ 50 ಟನ್ ಬೆಳೆಸ್ತಾರೆ ಬಿಡ್ರಿ.
40. ಇಲ್ಲಿ ಕೂಡ ಎಷ್ಟು ಬರ್ತದೆ ಸರ್ ಈ ಏರಿಯಾದೊಳಗ?
ಈ ಏರಿಯಾದಾಗ ಎಲ್ಲಿ ಬೇಕಾದ್ರೆ ನೋಡ್ರಿ, 40 30 ಒಳಗರ ಒಟ್ಟ.
ಹಾ ಹಾ.
30-40 ಅದ ರೀ, ರೈಟ್? ಸೊ ಇದ ಇನ್ನೂ ವ್ಯಕ್ತಿ ಕೇಳೋಣ. ಸರ್, ನಿಮ್ ಯಾವ ಊರು ಸರ್?
ಅಥಣಿ ಇಲ್ಲೇ ಅಬ್ಬಿಹಾಳ ಅಂತ ಹೇಳಿ.
ಅಭಿಯಾಳ. ಈಗ ನೀವು ಕಬ್ಬು ಕಟಾವು ಮಾಡತ್ತೀರಿ, ನೋಡಾಕ್ ಬಂದಿರಿ.
ಹೌದು ಸರ್.
ಏನ್ ಅನ್ಸಿಕೆ ಇದೆ ಸರ್ ನಿಮ್ದು?
ಸೈಜ್ ಜಾಸ್ತಿ ಬಂದವ್ರಿ. ಮತ್ತ ಎರಡೆರಡು ತುಕಡಿ ಮಾಡ್ರಿ ನಾವು ಸುದ್ದ ಖಾನಾತವ್ರ ಕಬ್ಬು.
ಹಾ, ಇದು ಎರಡು ತುಕಡಿ ಮಾಡಿದಾರೆ
ಹ್ಞೂ, ಎರಡೆರಡು ತುಕಡಿ ಆಗ್ಯಾವ್ರಿ.
ಹಾ.
ಕಬ್ಬು. Okay, right. ಏನ್ ಹೇಳಕ್ ಇಷ್ಟಪಡ್ತೀರಿ ಎಲ್ಲ ರೈತರಿಗೂ?
ಎಲ್ಲರೂ ಯುವ ಮಾರ್ಟ್ ಪ್ರಾಡಕ್ಟ್ ನ ಯೂಸ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೌದಲ್ಲ? ಸೊ ಎಲ್ಲರೂ ಹೇಳಕ್ ಇಷ್ಟಪಡ್ತೀನಿ ಏನಪ್ಪಾ ಅಂದ್ರೆ, ಇವತ್ತ ಕಬ್ಬಿನ ಸೀಸನ್ ಚಾಲೂ ಅದ. ಯಾರಿಗ ರೈತರಿಗೆ ಬೇಕಂದ್ರೆ ನೀವು ನಮ್ಮ Yuva Kisan Growth King Developer Yuva Mart product ಅನ್ನ ಬಳಸ್ರಿ, ಖರ್ಚು ಕಡಿಮೆ ಮಾಡ್ರಿ, ಉತ್ಪನ್ನ ಹೆಚ್ಚಿಗೆ ಮಾಡ್ರಿ. ಜೈ ಹಿಂದ್, ಜೈ ಯುವ ಮಾರ್ಟ್.
ಜೈ ಯುವ ಮಾರ್ಟ್.